ಸರಸ್ವತಿ ಪ್ರಭಾದ ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಮುಖ್ಯಾಂಶಗಳು: ಮಂಗಳೂರಿನಲ್ಲಿ ನವೆಂಬರ್ 5 ಹಾಗೂ 6ರಂದು ವಿಶ್ವ ಕೊಂಕಣಿ ಸಮಾರೋಹ ಹಾಗೂ ವಾರ್ಷಿಕ ಪುರಸ್ಕಾರ ಸಮಾರಂಭ ಸಂಪನ್ನ. The Vimala V pi ವಿಶ್ವ ಕೊಂಕಣಿ ಜೀವನ ಸಿದ್ಧಿ ಪ್ರಶಸ್ತಿ ಹಾಗೂ ಬಸ್ತಿ ವಾಮನ್ ಶೆಣೈ ಸೇವಾ ಪುರಸ್ಕಾರಗಳು ಪ್ರದಾನ. shirali ಹಾಗೂ ಕಾರ್ಲಾದಲ್ಲಿ ಇಂದಿನಿಂದ ಶ್ರೀ ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಗಳ ಷಷ್ಠಬ್ದಿ ಉತ್ಸವ ಆಚರಣೆ, ನಾನಾ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ. ಸ್ವರಸಂಕುಲ ಸಂಗೀತ ಸಭಾ ಮತ್ತು ಕನ್ನಡಿ ಕ್ರಿಯೇಷನ್ಸ್ ಇವರ ವತಿಯಿಂದ ಮೈಸೂರಿನ ಗಾನಭಾರತಿಯಲ್ಲಿ ನವೆಂಬರ್ 10ರಂದು ಡಾಕ್ಟರ್ ಎಂ jagannath shenoy ಇವರ ಕುರಿತ ತಯಾರಿಸಿದ ಸಾಕ್ಷ್ಯಚಿತ್ರ ಬಿಡುಗಡೆ ಹಾಗೂ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಹಾಡುಗಾರಿಕೆ. ಸಂಸ್ಥಾನ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರಿಂದ ದೀಪಾವಳಿಯ ಸಂದರ್ಭದಲ್ಲಿ gopuja ಸಂಪನ್ನ. ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮಶತಾಬ್ದಿ ಆರಾಧನೋತ್ಸವವು 2025ರ ಏಪ್ರಿಲ್ 9ರಿಂದ ಏಪ್ರಿಲ್ 14ರ ತನಕ ಹರಿದ್ವಾರದ ವ್ಯಾಸಾಶ್ರಮದಲ್ಲಿ ಆಯೋಜನೆ. ಇತ್ತೀಚೆಗೆ ನಡೆದ karkala ಶ್ರೀ ವೆಂಕಟರಮಣ ದೇವರ ಮತ್ತು bantwala ದ ತಿರುಮಲ ಶ್ರೀ ವೆಂಕಟರಮಣ ದೇವರ ವಿಶ್ವರೂಪ ದರ್ಶನವು ಭಕ್ತಾದಿಗಳನ್ನು ಭಕ್ತಿ ಪರವಶೆಯಲ್ಲಿ ತೇಲಿಸಿದವು. ಹುಬ್ಬಳ್ಳಿ navanagar ದ ಶ್ರೀ ವಿನಾಯಕ ಕಾಮತ್ ಅವರ ಶಾಂತಾದುರ್ಗ ಫಾರ್ಮಾದಲ್ಲಿ ನವೆಂಬರ್ 3ರಂದು ವಿಶೇಷ ಶ್ರೀ ರಾಮನಾಮ ಜಪ ಪಠಣ, ಜಪಿತರಿಂದ 2 ಲಕ್ಷಕ್ಕಿಂತ ಅಧಿಕ ಜಪ ಪಠಣೆ. davangere ಯಲ್ಲಿ nalluru laxman rao ಅವರಿಗೆ ಸಾಂಸ್ಕೃತಿಕ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪ್ರದಾನ. shivamogga ದಲ್ಲಿ gsb ಸಮಾಜ hita rakshana vedike udupi ಇವರು ಸಂಯೋಜಿಸಿದ gsb ಸಮಾಜ shivamogga, gsb ಸಮಾಜ ಬಾಂಧವರ ಆಶ್ರಯದಲ್ಲಿ ವಿದ್ಯಾರ್ಥಿ ವೇತನ ವಿತರಣೆ ಸಹಿತ ವಿವಿಧ ಕಾರ್ಯಕ್ರಮಗಳ ಆಯೋಜನೆ. ಈಗ ವಾರ್ತೆಗಳ ವಿವರ. ಮಂಗಳೂರಿನ ವಿಶ್ವ ಕೊಂಕಣಿ ಕೇಂದ್ರದ ವತಿಯಿಂದ ಪ್ರತಿ ವರ್ಷ ಆಯೋಜಿಸುವ 2 ದಿವಸಗಳ ವಿಶ್ವ ಕೊಂಕಣಿ ಸಮಾರೋಹ ಹಾಗೂ ವಿಶ್ವ ಕೊಂಕಣಿ ವಾರ್ಷಿಕ ಪುರಸ್ಕಾರ ಪ್ರದಾನ ಸಮಾರಂಭವು ನವೆಂಬರ್ 5 ಮತ್ತು 6ರಂದು ಮಂಗಳೂರಿನ ವಿಶ್ವ ಕೊಂಕಣಿ ಕೇಂದ್ರದಲ್ಲಿ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಗೋವಾದ ಪ್ರೊವೆಂಟೋ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಇದರ ಅಧ್ಯಕ್ಷರಾದ ಅವಧೂತ್ ತಿಂಬ್ಲೋ ಅವರು ಆಗಮಿಸಿದ್ದರು. ಅವರು ಮಾತನಾಡಿ, ಭಾಷೆ ನಶಿಸತೊಡಗಿದರೆ ಬದುಕು ನಶಿಸತೊಡಗುತ್ತದೆ. ಮಾತೃಭಾಷೆಯನ್ನು ನಮ್ಮ ಧರ್ಮದಂತೆ ಗೌರವಿಸಬೇಕೆಂದು ಕರೆ ನೀಡಿದರು.
ಈ ಸಂದರ್ಭದಲ್ಲಿ ದಿವಂಗತ ವಿಮಲಾ ವಿ ಪೈ ವಿಶ್ವ ಕೊಂಕಣಿ ಜೀವನ ಸಿದ್ಧಿ ಸನ್ಮಾನ್ ಪ್ರಶಸ್ತಿಯನ್ನು ಗೋವಾದ ಮೌಜಿನೋ ದೆ ಅಟೈದೆ, ಕೊಂಕಣಿ ಕವಿತಾ ಪುರಸ್ಕಾರವನ್ನು ಗೋವಾದ ಪ್ರಕಾಶ್ ಡಿ ನಾಯಕ್, ಬಸ್ತಿ ವಾಮನ್ ಶೆಣೈ ವಿಶ್ವ ಕೊಂಕಣಿ ಸೇವಾ ಪುರಸ್ಕಾರವನ್ನು ಮುಂಬಯಿಯ ವೀಣಾ ಅಡಿಗೆ ಹಾಗೂ ಮಂಗಳೂರಿನ ಸೇವಾ ಭಾರತಿ ಸಂಸ್ಥೆಗೆ ಪ್ರದಾನ ಮಾಡಲಾಯಿತು. ವಿಶ್ವ ಕೊಂಕಣಿ ಕೇಂದ್ರದ ಅಧ್ಯಕ್ಷರಾದ ನಂದಗೋಪಾಲ್ ಶೆಣೈಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪಾಧ್ಯಕ್ಷ ಕುಡ್ಪಿ ಜಗದೀಶ್ ಶೆಣೈ ಸಹಿತ ಇತರರು ಉಪಸ್ಥಿತರಿದ್ದರು. 2 ದಿವಸಗಳ ಸಮಾರೋಹ ಕಾರ್ಯಕ್ರಮದಲ್ಲಿ ಕೊಂಕಣಿ ಭಾಷೆಗೆ ಸಂಬಂಧಿಸಿದ ವಿಚಾರಗೋಷ್ಠಿಗಳು, ಸಂವಾದ, ಸಾಂಸ್ಕೃತಿಕ ನೃತ್ಯ ವೈಭವ, ಕೊಂಕಣಿ ಕವಿತಾ ಸ್ಪರ್ಧೆಗಳು, ಬಸ್ತಿ ವಾಮನ್ ಶೆಣೈಯವರ 90ನೇ ಹುಟ್ಟುಹಬ್ಬದ ಆಚರಣೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು. ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ಷಷ್ಠಬ್ದಿ ಪೂರ್ತಿ ಉತ್ಸವಾಚರಣೆಯು shirali ಹಾಗೂ ಕರ್ಲಾ ಮಠಗಳಲ್ಲಿ ನವೆಂಬರ್ 10ರಿಂದ 3 ದಿವಸಗಳ ಕಾಲ ಆಚರಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಶಿರಾಲಿಯಲ್ಲಿ 60 ಆಜ್ಯಾ ದೀಪ ಪ್ರಜ್ವಲನ, ಲಘು ರುದ್ರಾಭಿಷೇಕ, ಗ್ರಾಮ ಅನ್ನ ಸಂತರ್ಪಣಾ, ಭಜನಾ ಕಾರ್ಯಕ್ರಮ, ದೀಪ ನಮಸ್ಕಾರ, ದೀಪೋತ್ಸವ ಕಾರ್ಯಕ್ರಮಗಳು ನಡೆದರೆ, ಕಾರ್ಲಾದಲ್ಲಿ ಶ್ರೀ ಮಾರ್ಕಾಂಡೇಯ ಹವನ, ಧರ್ಮಸಭಾ, ಸ್ವಾಮೀಜಿಯವರಿಂದ ಆಶೀರ್ವಚನ, ಪಾದುಕಾ ಪೂಜನ, ಸುವಾಸಿನ ಹಾಗೂ ಕುಮಾರಿಕಾ ಪೂಜನ ಸಹಿತ ಲಲಿತ ಸಹಸ್ರನಾಮ ಹವನ, ಗ್ರಾಮ ಅನ್ನ ಸಂತರ್ಪಣೆ, ಪ್ರತಿ ದಿವಸ ಕೊಂಕಣಿ ನಾಟಕಗಳು, ಸಂತೂರು ವಾದನ ಇತ್ಯಾದಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಪೂಜ್ಯ ಸ್ವಾಮೀಜಿಯವರು ಇತ್ತೀಚೆಗೆ ಗೋವಾದ ಶ್ರೀ ಶಾಂತಾದುರ್ಗ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಮೈಸೂರಿನ ಮಂಗಳೂರು ಗಣೇಶ್ ಬೀಡಿ ವರ್ಕ್ಸ್ ಅನ್ನು ಇಂದು 65,000ಕ್ಕಿಂತ ಅಧಿಕ ಜನರು ಅವಲಂಬಿಸಿದ್ದಾರೆ. ಈ ಸಂಸ್ಥೆಯ ಆಡಳಿತ ಪಾಲುದಾರರಾಗಿರುವ ಡಾಕ್ಟರ್ ಜಗನ್ನಾಥ್ ಶೆಣೈಯವರು ಸಮಾಜ ಪ್ರೇಮಿಗಳು ಹಾಗೂ ಕೊಡುಗೈದಾನಿಗಳು. Mysore ಸಹಿತ ರಾಜ್ಯದ ವಿವಿಧೆಡೆ ಅವರು ನೀಡಿರುವ ದಾನವನ್ನು ಲೆಕ್ಕ ಹಾಕಿದರೆ ಅದು ಎಷ್ಟೋ ಕೋಟಿ ರೂಪಾಯಿಗಳಾಗುತ್ತವೆ. ಇವರ ಕುರಿತು ಮೈಸೂರಿನ ಸ್ವರ ಸಂಕುಲ ಸಂಗೀತ ಸಂಸ್ಥೆ ಹಾಗೂ ಕನ್ನಡಿ ಕ್ರಿಯೇಷನ್ ಅವರು ಸೇರಿ ಹೊರತಂದಿರುವ ಸಾಕ್ಷ್ಯಚಿತ್ರದ ಬಿಡುಗಡೆ ಸಮಾರಂಭವು ನವೆಂಬರ್ 10ರಂದು ಮೈಸೂರಿನ ಗಾನಭಾರತಿ ವೀಣೆ ಶೇಷಣ್ಣ ಭವನದಲ್ಲಿ ನಡೆಯಲಿದೆ. ನಂತರ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಹಾಡುಗಾರಿಕೆಯೂ ನಡೆಯಲಿದೆ. ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ದೀಪಾವಳಿಯ gopuja ಯ ಶುಭ ಸಂದರ್ಭದಲ್ಲಿ ಮಠದ ಗೋವುಗಳನ್ನು ಪೂಜಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಅನೇಕ ಗಣ್ಯರು ಹಾಗೂ ಶಿಷ್ಯಕೋಟಿ ಉಪಸ್ಥಿತರಿದ್ದರು.
ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರಿಂದ ಮಾತನಾಡುವ ದೇವರು ಎಂದು ಕರೆಸಿಕೊಳ್ಳುತ್ತಿದ್ದ ಮಹಾಮಹಿಮರಾಗಿದ್ದ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮಶತಾಬ್ದಿಯನ್ನು ಅತ್ಯಪರೂಪವಾಗಿ ಆಚರಿಸಲು ಶಿಷ್ಯವರ್ಗವು ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದೆ. ಗರ್ಗರ್ ಭಜನ, ದೇಶಾದ್ಯಂತ ಪಾದುಕಾ ರಥಯಾತ್ರ, ಅಲ್ಲಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ, ಹಲವಾರು ಹೋಮ ಹವನಗಳು ನಡೆಯುತ್ತಿವೆ. ಇವುಗಳಿಗೆಲ್ಲ ಮುಕುಟಪ್ರಾಯವಾಗಿ ಪೂಜ್ಯ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮಶತಾಬ್ದಿ ಆರಾಧನಾ ಮಹೋತ್ಸವವು 2025ರ ಏಪ್ರಿಲ್ 9ರಿಂದ ಏಪ್ರಿಲ್ 14ರ ತನಕ ಹರಿದ್ವಾರದ ವ್ಯಾಸಾಶ್ರಮದಲ್ಲಿ ವಿಜೃಂಭಣೆಯಿಂದ ಜರುಗಲಿದೆ. ಈ ಸಂದರ್ಭದಲ್ಲಿ ಸಹಸ್ರ ಚಂಡಿಕಾಯಾಗ, ಗಂಗಾರತಿ, ಪೂಜ್ಯರ ಬೃಂದಾವನಕ್ಕೆ 1008 ವಿಶೇಷ ಪವಮಾನಾಭಿಷೇಕ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿದುಬಂದಿದೆ. ಈಗ ಪೂಜ್ಯ ಸ್ವಾಮೀಜಿಯವರು ದೇವರ ಕುರಿತು ಹೇಳಿದ ಮಾತುಗಳನ್ನು ಆಲಿಸೋಣ.
म्हणी जाल्यार इत्यार तूं राम नाम म्हणी कोणूय निमगिना जावं ते बाग कशें कर होमवर्क केलें रे निमगितले चड तशें आसतना अशी कांय एक म्हणल्यार कांय एक ते देव म्हणल्यार एक एक कसलें एक व्हड एक बोर्ड नाका सान एक स्थान थंय दिना तरी जावन जाल्यार देवान आमगेल्यान कितें राबुका कशी राबुका म्हूण व्हड नमस्कार घाल कुडले जालें देवाक भरती आपोवका नाका ते सान प्रायर चुकून आमच्या जागेन ते म्हणून करून येता न्ही. आतां कसलेय ताजें व्हड ना तें कसल तें व्हड आमी ताज्या व्हड एक देवाक केन्नाय पालखी पुजेची एक पालखी पुजा आमगेले लेखा म्हूण करता ती न्हू पुर्वे. तशें देवाक कसलेंय कसलेंय जालें जाल्यार आपयली जाल्यार देवान कित्याक येवका मागीर तें अवश्य. तशें देवाक एक दय म्हणली आमकां अवश्य आमकां जालेली देवाक आपयना देव कसल्याक येतालो. देखून आमी तुमकां एक सांगता ती तूं घर कडेन कसलेय सगळें आसलें व्हडना एक देवाल विश्वास तुका प्रति घर कडेन एक देवाल विश्वास कल्पना कोरका आशिल कडेन चंद कोण चला त्या व्हड म्हूण सांगून लेखून करा नातील कडेन आस करा.
karkala ದ ಶ್ರೀ ವೆಂಕಟರಮಣ ದೇವಾಲಯದಲ್ಲಿ ವಿಶ್ವರೂಪ ದರ್ಶನವು ನವೆಂಬರ್ 10ರಂದು ದೈವಿಕ ಕಳೆಯಿಂದ ತುಂಬಿ ಭಕ್ತಕೋಟಿಯ ಕಣ್ಮನಗಳಿಗೆ ಮುದ ನೀಡುವಂತೆ ಭಕ್ತಿ ಶ್ರದ್ಧೆಯಿಂದ ನಡೆಯಿತು. ಸಹಸ್ರಾರು ಪಣತಿಗಳ ಸಾತ್ವಿಕ ಹಾಗೂ ಶಾಂತ ಬೆಳಕಿನಲ್ಲಿ ಶ್ರೀ ವೆಂಕಟರಮಣನು ಸಾಕ್ಷಾತ್ ದರ್ಶನ ನೀಡುತ್ತಿರುವಂತೆ ಭಕ್ತರಿಗೆ ಭಾಸವಾಯಿತು. ಈ ಸಂದರ್ಭದಲ್ಲಿ ಸಮಾಜ ಬಾಂಧವರು ಶ್ರದ್ಧಾಭಕ್ತಿಯಿಂದ ಚಿತ್ರಿಸಿದ ಹಲವಾರು ದೇವರುಗಳ, ಪಕ್ಷಿಗಳ ಕಲಾ ರಚನೆಗಳು ನೋಡುಗರ ಮನ ಸೂರೆಗೊಳ್ಳುವಂತಿದ್ದವು.
bantwala ದ ಶ್ರೀ ತಿರುಮಲ ವೆಂಕಟರಮಣ ದೇವಾಲಯದಲ್ಲಿಯೂ ಸಹ ನವೆಂಬರ್ 10ರಂದು ನಡೆದ ವಿಶ್ವರೂಪ ದರ್ಶನ ಭಕ್ತಾದಿಗಳ ಮನ ಸೆಳೆಯಿತು. ಶ್ರೀ ವಿಷ್ಣುವಿನ ವಿವಿಧ ಆಯುಧಗಳಾದ ಶಂಖ, ಚಕ್ರ, ಗದೆಗಳು ಹಾಗೂ ಓಂ ಚಿತ್ರಗಳು ಎಲ್ಲರನ್ನೂ ಆಕರ್ಷಿಸಿದವು. ಅರ್ಚಕರು ವಿಶೇಷ ಮಂಗಳಾರತಿಗೈದರು. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ 550 ವರ್ಷಗಳ ಸಂಸ್ಥಾಪನಾ ದಿನಾಚರಣೆಯ ಪ್ರಯುಕ್ತ ಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಆಯೋಜಿಸಿರುವ 550 ಕೋಟಿ ಶ್ರೀ ರಾಮನಾಮ ತಾರಕ ಮಂತ್ರ ಜಪ ಅಭಿಯಾನದ ಅಂಗವಾಗಿ ಸ್ಥಾಪಿಸಿರುವ 120 ಕೇಂದ್ರಗಳಲ್ಲಿ ಒಂದಾಗಿರುವ ಹುಬ್ಬಳ್ಳಿ ಅಮರಗೋಳದ ಅಹಲ್ಯೋದ್ಧಾರ ಕೇಂದ್ರದ ವತಿಯಿಂದ ವಿಶೇಷ ರಾಮನಾಮ ಜಪ ಅಭಿಯಾನವನ್ನು ನವೆಂಬರ್ 3ರಂದು navanagar ದ ಶ್ರೀ ಶಾಂತಾದುರ್ಗಾ ಫಾರ್ಮಾ ಕಚೇರಿಯಲ್ಲಿ ಆಯೋಜಿಸಲಾಗಿತ್ತು. 50ಕ್ಕಿಂತ ಅಧಿಕ ಜಪಿಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. 2 ಲಕ್ಷಕ್ಕಿಂತ ಅಧಿಕ ಶ್ರೀರಾಮನಾಮವನ್ನು ಈ ಸಂದರ್ಭದಲ್ಲಿ ಜಪಿಸಲಾಯಿತು. ಶ್ರೀ ವಿನಾಯಕ್ ಕಾಮತ್ರವರು ತತ್ಸಂಬಂಧ ಎಲ್ಲ ಅಗತ್ಯ ವ್ಯವಸ್ಥೆಗಳನ್ನು ಮಾಡಿದ್ದರು. ಶ್ರೀ ಉದಯ್ ಶಾನ್ಭಾಗ್ ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ದಾವಣಗೆರೆಯ ಶ್ರೀಮತಿ ಪ್ರೇಮ ಅರುಣಾಚಲ್ ರೇವಣ್ಕರ್ ಪ್ರತಿಷ್ಠಾನದ ವತಿಯಿಂದ ಕಳೆದ 5 ದಶಕಗಳ ಕಾಲ ಮಾಡಿದ ಕಲೆ, ಸಾಹಿತ್ಯ, ಸಮಾಜ ಸೇವೆ, ಧಾರ್ಮಿಕ ಸೇವೆಯನ್ನು ಪರಿಗಣಿಸಿ ದಾವಣಗೆರೆಯ nalluru laxman rao ಅವರಿಗೆ ಸಾಂಸ್ಕೃತಿಕ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಇತ್ತೀಚೆಗೆ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಾಲಿಗ್ರಾಮ್ ಗಣೇಶ್ ಶೆಣೈ, ನಲ್ಲೂರು ಕಾರ್ತಿಕ್ ಲಕ್ಷ್ಮಣರಾವ್ ಸಹಿತ ಇತರರು ಉಪಸ್ಥಿತರಿದ್ದರು. gsb ಸಮಾಜ ಹಿತರಕ್ಷಣಾ ವೇದಿಕೆ ರಿಜಿಸ್ಟರ್ಡ್ ಉಡುಪಿ ಅವರ ಪರಿಕಲ್ಪನೆ ಹಾಗೂ ಸಂಯೋಜನೆಯಲ್ಲಿ shivamogga ಜಿಲ್ಲಾ ಹಾಗೂ ಉತ್ತರ ಕನ್ನಡ ಜಿಲ್ಲಾ gsb ಸಮಾಜ ಬಾಂಧವರ ಸಹಭಾಗಿತ್ವದಲ್ಲಿ shivamogga gsb ಸಮಾಜದ ಆಶ್ರಯದಲ್ಲಿ ವಿದ್ಯಾಪೋಷಕ ನಿಧಿ ವಿದ್ಯಾರ್ಥಿ ವೇತನ ವಿತರಣೆ, ಶೈಕ್ಷಣಿಕ ಮತ್ತು ವೃತ್ತಿ ಪ್ರೇರಣಾ ಕಾರ್ಯಾಗಾರ, ಪ್ರತಿಭಾ ಪುರಸ್ಕಾರ ಇತ್ಯಾದಿ ಕಾರ್ಯಕ್ರಮಗಳು ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನವೆಂಬರ್ 10ರಂದು ಶಿವಮೊಗ್ಗದಲ್ಲಿ ನಡೆದವು. ಆಶೀರ್ವಚನ ನೀಡಿದ ಪೂಜ್ಯ ಸ್ವಾಮೀಜಿಯವರು ವಿದ್ಯೆ ಜ್ಞಾನದಷ್ಟು ದೊಡ್ಡ ಸಂಪತ್ತು ಬೇರೆ ಇಲ್ಲ ಎಂದು ಹೇಳಿದರು. ಹಿತರಕ್ಷಣಾ ಸಮಿತಿಯ ವಿವೇಕಾನಂದ ಶೆಣೈಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಲಾಯಿತು ಹಾಗೂ ವಿದ್ಯಾರ್ಥಿ ವೇತನವನ್ನು ಹಂಚಲಾಯಿತು.
देव धर्म स्वामी आचार विचार पुरा आशिल्ले समाजांत एक जन्म येवचें म्हळ्यार हाजी तितलें व्हडलें पुण्य खंयचें ना. तशी आज स्वाम्याल्या आमी हे एक कार्यक्रम करचो खंडीत काय आमी गौड सारस्वत ब्राह्मण समाजा भितर जन्म आयलेल्या देवा प्रप्रथम जावन कृतज्ञ दिवका.
एव नित्यम विद्याधनम सर्वधनप्रधानम म्हणून सांगितलं आसा. नच चोरहार्यम, घरांतू भांगर रुपे कसने दवरल्यारी एक भंय आसा. कोणाल भंय? कोणे तरी रात्री चोर येवन घेवन भांगर रुपे नाज्या घरांत कसने एक आभरण ना पयशे कसने आसल्यार वकेची चोरी कोरून घेवन वतालो, कोणेय तरी घेवन गेले म्हळ्यार कडेन कसन उरलें काही ना. न चोरहार्यम, भांगर रुपे पयशे कसने दवरल्यार इवन किंतु एक मात्र चोरी करचेक जायनाशिल्लें म्हळ्यार तुमी घेतील तसल तुमगेले विद्या. तुमी केन्नाही पळया कोणेहीची ते चोरी कोण घेवन व्हरचेक जायना.
ಇಲ್ಲಿಗೆ ಈ ವಾರದ ಸುದ್ದಿ ಪಾಕ್ಷಿಕ ಮುಕ್ತಾಯವಾಯಿತು. ಎಲ್ಲರಿಗೂ ವಂದನೆಗಳು.